ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದ್ಸರಿ ಯುಧಿಷ್ಠಿರನ ಹತ್ರ ಒಬ್ಬ ಭಿಕ್ಷುಕ ಬಂದು ಭಿಕ್ಷೆ ಕೇಳುತ್ತಂತೆ. ಯುಧಿಷ್ಠಿರ ತಕ್ಷಣ ನಾಳೆ ಬಾ ಕೊಡ್ತೀನಿ ಅಂತಂದ. ಸರಿ, ಭಿಕ್ಷುಕ ಪಾಪ ಹೊಟ್ಟೋದ. ಹೋದ ತಕ್ಷಣ ಪಕ್ಕದಲ್ಲೇ ಇದ್ನಲ್ಲ ಭೀಮ, ಅವನು ಪಕ್ಕದಲ್ಲಿ ಒಂದು ದೊಡ್ಡ ನಗಾರಿ, ಅದನ್ನ ಬಾರ್ಸಕ್ ಶುರು ಮಾಡ್ದ. ಢಬ ಡಬ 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 ಹೊಡೆಯಕ್ ಶುರು ಮಾಡ್ದ. ಡ್ರಮ್ ತುಂಬಾ ಶಬ್ದ. ಯುಧಿಷ್ಠಿರಂಗೆ ಆಶ್ಚರ್ಯ ಅನಿಸ್ತು. ಭೀಮಂಗೆ ಹೇಳಿದೆ, ನಿಲ್ಸು ನಿಲ್ಸು ನಿಲ್ಸು, ಯಾಕೆ ಈ ತರ ನಗಾರಿ ಬಾರಿಸ್ತಾ ಇದೀಯ ನೀನು? ಭೀಮ ಹೇಳ್ದ, ಇಲ್ಲ, ಇವತ್ತು ಒಂದು ಹೊಸ ವಿಷಯ ಗೊತ್ತಾಯ್ತು, ಆ ಸಂತೋಷದಲ್ಲಿ ನಾನು ನಗಾರಿ ಬಾರಿಸ್ತಾ ಇದ್ದೀನಿ. ಯುಧಿಷ್ಠಿರ ಕೇಳ್ದ, ಏನದ್ ಸಂತೋಷದ ವಿಷಯ? ಅಲ್ಲಲ್ಲ, ನೀನು ಆ ಭಿಕ್ಷುಕಂಗೆ ಹೇಳಿದ್ಯಲ್ಲ ನಾಳೆ ಬಾ ಅಂತ, ಅಂದ್ರೆ ನಿನ್ಗೆ ಗ್ಯಾರಂಟಿ ಗೊತ್ತು ನಾಳೆ ತನಕ ಅವ್ನು ಬದುಕಿರ್ತಾನೆ ಅಂತ ಅಲ್ವಾ? ಒಂದು. ಎರಡನೇದು, ನೀನು ನಾಳೆ ಬಾ ನಾಳೆ ಕೊಡ್ತೀನಿ ಅಂದ್ರೆ ನಿನಗೂ ಗೊತ್ತು ಗ್ಯಾರಂಟಿ ನಾಳೆ ತನಕ ನೀನ್ ಬದುಕೇ ಇರ್ತೀಯ ಅಂತ. ಮೂರನೇದು, ನಿನಗೆ ತುಂಬಾ ಚೆನ್ನಾಗ್ ಗೊತ್ತು ನಾಳೆ ನೀವಿಬ್ರು ಬದುಕಿದ್ರು ನಾಳೆ ದಿನ ನಿನ್ನ ಹತ್ರ ಎಲ್ಲಾ ಹಣ ಒಡವೆ ಎಲ್ಲ ಇರುತ್ತೆ ಅವನು ಕೊಡಕ್ಕೆ ಅಂತ ಅಲ್ವಾ ಅಂತ ವ್ಯಂಗ್ಯವಾಗಿ ಕೇಳ್ದ. ಕೇಳಿದ ತಕ್ಷಣ ಯುಧಿಷ್ಠಿರ ಯೋಚನೆ ಮಾಡ್ದ, ಅಯ್ಯೋಯ್ಯೋ ಕರೆಕ್ಟ್ ಅಲ್ಲ, ನಾಳೆ ತನಕ ಯಾವ್ದೇ ರೀತಿ ಮೇಲೆ ಹೇಳಿದೆ. ಆದ್ರಿಂದ ತಕ್ಷಣ ಭಿಕ್ಷಕನ್ ತಕ್ಷಣ ಕರೆದು ಅಲ್ಲೇ ಎಲ್ಲ ದಾನ ಮಾಡಿ ಕಳಿಸ್ಬಿಟ್ಟ. ಸ್ನೇಹಿತರೆ, ಇದೊಂದ್ ಸಣ್ಣ ಕತೆ, ಆದ್ರೆ ಎಷ್ಟು ಅರ್ಥಪೂರ್ಣ ಅನ್ಸುತ್ತೆ ಅಲ್ವಾ? ನಾವ್ ಎಷ್ಟೊಂದ್ ಸರಿ ನಾಳೆ ಪ್ರಾಮಿಸ್ ಮಾಡ್ಕೋತೀವಿ, ನಾಳೆ ಯಾರನ್ನೋ ಭೇಟಿ ಮಾಡೋಣ ಅನ್ಕೋತೀವಿ, ನಾಳೆ ಇನ್ನೇನೋ ಅಚೀವ್ ಮಾಡ್ಕೋತೀವಿ ಅಂತೀವಿ. ಆದ್ರೆ ನಾಳೆ ಏನಾಗುತ್ತೆ ಅಂತ ನಮ್ಗೇನಾದ್ರು ಗೊತ್ತಿದ್ಯಾ? ಇಲ್ಲ ಅಲ್ಲ. ಆದ್ರಿಂದ ಏನೇನು ಒಳ್ಳೆ ಕೆಲಸ ಮಾಡ್ಬೇಕೋ, ಯಾರ್ಯಾರು ಒಳ್ಳೆಯವ್ರನ್ನ ನಾವು ಮಾತಾಡಿಸ್ಬೇಕೋ, ಯಾರ್ಯಾರ ಜೊತೆ ಚೆನ್ನಾಗಿರ್ಬೇಕೋ, ಸಂತೋಷವಾಗಿರ್ಬೇಕೋ, ಅದೆಲ್ಲ ಇವಾಗ್ಲೇ ಮಾಡೋಣ, ಇವತ್ತೇ ಮಾಡೋಣ ಅಲ್ವಾ? ನಾಳೆ ಎಂದದ್ದು ಹಾಳು ಅಲ್ವಾ? Present is what is the reality. ಆದ್ರಿಂದ let us try to live in the present ಅಲ್ವಾ? Thank you so much for listening. Thank you.